ನಮ್ಮ ಭಾರತದಂತಹ ಮಡಿವಂತಿಕೆಯ ದೇಶದಲ್ಲಿ ಇಂಥವು ಸಹಜ ಕೂಡ. ಲೈಂಗಿಕ ಕ್ರಿಯೆ ನಡೆಸುವುದರ ಬಗ್ಗೆ, ವಿವಿಧ ಭಂಗಿಗಳ ಬಗ್ಗೆ, ಸುಖ ಪಡೆಯುವ ವಿಭಿನ್ನ ಸಾಧ್ಯತೆಗಳ ಬಗ್ಗೆ ಅನೇಕರಿಗೆ ಅರಿವಿರುವುದಿಲ್ಲ. ಲೈಂಗಿಕ ವೈದ್ಯರನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಲು ಏನೋ ಮುಜುಗರ. ಇನ್ನು ಸ್ನೇಹಿತರೊಂದಿಗೆ ಹೆಣ್ಣು ಗಂಡುಗಳೆರಡೂ ಪರಸ್ಪರ ಸುಖಿಸುವ ಬಗ್ಗೆ ಮುಕ್ತವಾಗಿ ಚರ್ಚೆ ನಡೆಸಿ ಮಾಹಿತಿ ತಿಳಿದುಕೊಳ್ಳುವುದಂತೂ ದೂರವೇ ಉಳಿಯಿತು. ಆದರೆ ದಂಪತಿಗಳು ನಿರಾಶರಾಗುವುದು ಬೇಡ, ಚಿಂತೆಗೀಡಾಗುವುದೂ ಬೇಡ. ವಾತ್ಸಾಯನ ಕಾಮಸೂತ್ರದಲ್ಲಿ 100ಕ್ಕೂ ಹೆಚ್ಚು ರತಿಕ್ರೀಡೆಯ ಭಂಗಿಗಳ ಬಗ್ಗೆ ಸವಿಸ್ತಾರವಾಗಿ ವಿವರಣೆ ನೀಡಲಾಗಿದೆ. ಅವುಗಳ ಕುರಿತು ತಿಳಿದು ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತಂದರೆ ಸಾಕು, ಸುಖದ ಸುಪ್ಪತ್ತಿಗೆಯ ಮೇಲೆ ಹೊರಳಾಡಬಹುದು. ಈ ಹೊತ್ತಗೆಯಲ್ಲಿ ರತಿಕ್ರೀಡೆಯ ಅತ್ಯಾಕರ್ಷಕ ಭಂಗಿಗಳನ್ನೂ ತಿಳಿಸಿದ್ದಾನೆ ವಾತ್ಸಾಯನ. ಲೈಂಗಿಕತೆಯ ಬಗ್ಗೆ ತಿಳಿಯಲು ಇಡೀ ಗ್ರಂಥವನ್ನು ಓದಬೇಕಾಗಿಲ್ಲ. ಆಗಾಗ ಮಗುಚಿ ಹಾಕಿದರೂ ಸಾಕು, ಕಾಮನಬಿಲ್ಲು ತಾನಾಗಿಯೇ ಎದೆಯೇರಿಬಿಡುತ್ತದೆ. ಚಿಟ್ಟೆಗಳ ಪ್ರೇಮಸಲ್ಲಾಪ. ಇದು ಸರಳ ಮತ್ತು ಅನೇಕರು ಮಾಡುವ ಭಂಗಿಯೇ ಆಗಿದ್ದರೂ ಸ್ವಲ್ಪ ವ್ಯತ್ಯಾಸವಿದೆ. ಚಿಟ್ಟೆಗಳ ಪ್ರಣಯ ಸಲ್ಲಾಪವನ್ನು ನೀವು ನೋಡಿರಬಹುದು. ಹೆಣ್ಣು ಬೆತ್ತಲಾಗಿ ಹಾಸಿಗೆಯ ಮೇಲೆ ನೆಲಕ್ಕೆ ಬೆನ್ನು ಮಾಡಿ ಅಂಗಾತ ಮಲಗಿರಬೇಕು. ಕಾಲುಗಳೆರಡೂ ತೆರೆದುಕೊಂಡಿರಬೇಕು ಮತ್ತು ಪೃಷ್ಠಗಳ ಕೆಳಗಡೆ ಮೆತ್ತನೆಯ ದಿಂಬನ್ನು ಇಟ್ಟುಕೊಂಡಿರಬೇಕು. ಆಗ ಪುರುಷನಿಗೆ ಹೆಣ್ಣನ್ನು ನೇರವಾಗಿ ಮತ್ತು ಸರಳವಾಗಿ ಪ್ರವೇಶಿಸಲು ಸಹಾಯಕವಾಗುತ್ತದೆ. ದಿಂಬನ್ನು ಇಟ್ಟುಕೊಂಡಿರುವುದು ಸುಖದ ಮುಲುಕಾಟಕ್ಕೆ ಮತ್ತಷ್ಟು ಹೇಷರಾವ ತರುತ್ತದೆ. ಹೆಣ್ಣು ಮಲಗಿ ಗಂಡ ನಿಂತು. ಪ್ರಣಯ ಸಲ್ಲಾಪಕ್ಕೆ ಇದು ಅತ್ಯದ್ಭುತವಾದ ಭಂಗಿ. ಇಲ್ಲಿ ಹೆಣ್ಣು ಮಂಚದ ಹಾಸಿಗೆಯ ಮೇಲೆ ಅಂಗಾತ ಮಲಗಿರಬೇಕು. ಆದರೆ ಆಕೆಯ ಕಾಲುಗಳು ನೆಲವನ್ನು ತಾಗುತ್ತಿರಬೇಕು ಮತ್ತು ಅದರ ಮೇಲೆ ದೇಹದ ಸಂಪೂರ್ಣ ಬಿದ್ದಿರಬೇಕು. ಆದರೆ ಗಂಡು ಹೆಣ್ಣಿನ ಮೇಲೆ ಸಂಪೂರ್ಣವಾಗಿ ಒರಗದೆ ನಿಂತ ಭಂಗಿಯಲ್ಲಿ ಪೃಷ್ಠವನ್ನು ಸ್ವಲ್ಪವಾಗಿ ಎತ್ತಿದ ಹೆಂಡತಿಯನ್ನು ಪ್ರವೇಶಿಸಬಹುದು. ಇಂಥ ಭಂಗಿ ಟ್ರೈ ಮಾಡಿರದಿದ್ದರೆ ಇಂದು ರಾತ್ರಿಯೇ ಒಂದು ಕೈ ನೋಡೇ ಬಿಡಿ. ಆಳವಾದ ಮನ್ಮಥ ಬಾಣ ಪ್ರಯೋಗ. ಇದು ಬಹುಶಃ ಎಲ್ಲ ಭಂಗಿಗಳಿಗಿಂತ ಸುಲಭವಾದ, ಹೆಚ್ಚು ಆನಂದದಾಯಕವಾದ ಮತ್ತು ಹೆಚ್ಚು ಹೊತ್ತು ತೊಡಗಿಕೊಳ್ಳಬಹುದಾದ ಲೈಂಗಿಕ ಭಂಗಿ. ಲೈಂಗಿಕ ವೈದ್ಯರೂ ಕೂಡ ಹೊಸದಾಗಿ ಮದುವೆಯಾದ ಆದರೆ ರತಿಸುಖದಲ್ಲಿ ಸುಲಭವಾಗಿ ತೊಡಗಲು ಕಷ್ಟಪಡುವ ಜೋಡಿಗಳಿಗೆ ಈ ಭಂಗಿಯನ್ನೇ ಶಿಫಾರಸು ಮಾಡುವುದು. ಇಲ್ಲಿ ಹಾಸಿಗೆಯ ಮೇಲೆ ಅಂಗಾತವಾಗಿ ಮಲಗಿದ ಹೆಣ್ಣಿನ ಕಾಲುಗಳೆರಡನ್ನೂ ಗಂಡು ಎತ್ತಿ ಹಿಡಿದು ಅಥವಾ ತನ್ನ ಹೆಗಲ ಮೇಲೆ ಹಾಕಿಕೊಂಡು ನೇರವಾಗಿ ಆಕೆಯನ್ನು ಪ್ರವೇಶಿಸುವುದು. ಆರಾಮ ಕುರ್ಚಿಯ ರತಿಸುಖ. ಇದೊಂದು ವಿಭಿನ್ನವಾದ ಲೈಂಗಿಕ ಕ್ರಿಯೆ ಭಂಗಿ. ಇಲ್ಲಿ ಹೆಣ್ಣು ಮಲಗಿರದೆ ಗಂಡು ಕುರ್ಚಿಯ ಮೇಲೆ ಅಥವಾ ಗೋಡೆಗೊರಗಿ ಕಾಲು ಮಡಚಿಕೊಂಡು ಕುಳಿತಿರುತ್ತಾನೆ. ಹೆಣ್ಣು ಆತನ ತೊಡೆಯ ಮೇಲೆ ಆರಾಮವಾಗಿ ಮತ್ತು ಕಂಫರ್ಟಬಲ್ ಭಂಗಿಯಲ್ಲಿ ಕುಳಿತು ಆತನನ್ನು ಪ್ರವೇಶಿಸಬೇಕು. ಇಲ್ಲಿ ಗಂಡು ಹೆಣ್ಣುಗಳೆರಡೂ ರತಿಸುಖ ಪಡೆಯುವುದರ ಜೊತೆಗೆ ಒಬ್ಬರಿಗೊಬ್ಬರು ಪ್ರೀತಿಯ ಸಂಭಾಷಣೆ ನಡೆಸುತ್ತಾ ರತಿಸುಖ ಪಡೆಯಬಹುದು. ಜೊತೆಗೆ ಗಂಡು ಹೆಣ್ಣಿನ ಮತ್ತು ಹೆಣ್ಣು ಗಂಡಿನ ದೇಹದ ಎಲ್ಲ ಭಾಗಗಳನ್ನು ಸವರುವ ಅವಕಾಶವಿರುತ್ತದೆ. ಲೈಂಗಿಕ ಸಲಹೆಗಳು ಮತ್ತು ಲೈಂಗಿಕ ಗುಪ್ತ ಸಮಾಲೋಚನೆಗಳು ಬೇಕಾಗಿದ್ದಲ್ಲಿ ಸಂಪರ್ಕಿಸಿ. ಇಂತಹ ಮತ್ತಷ್ಟು ಲೈಂಗಿಕ ವಿಷಯಗಳನ್ನು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.